ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ರಾಷ್ಟ್ರ ರಾಜಧಾನಿ ದೆಹಲಿಯ ಕೆಂಪುಕೋಟೆ ಮುಂಭಾಗದಲ್ಲಿ ಭೀಕರ ಸ್ಫೋಟ, ಹತ್ತು ಜನ ದಾರುಣ್ಯ ಸಾವು, ಕರುಕಲಾಗಿ ದೇಹಗಳು ಚಿತ್ರ ಚಿತ್ರವಾಗಿದೆ. ಏನಿದು ಸ್ಟೋರು ಅಂತೀರಾ ಸ್ನೇಹಿತರೆ? ಬನ್ನಿ ನಿಮ್ಮ ಮುಂದೆ ಹಂತ ಹಂತವಾಗಿ ನಿಮ್ಮ ಮುಂದೆ ಬಿಡ್ಸೋಗ್ತೀನಿ ಸ್ನೇಹಿತರೆ. ದೆಹಲಿಯ ಕೆಂಪು ಕೋಟೆಯ ಮುಂಭಾಗದ ಮೆಟ್ರೋ ಪಿಲ್ಲರ್ ಒಂದರಲ್ಲಿ ಎಲೆಕ್ಟ್ರಿಕ್ ಕಾರ್ ಕಾರ್ ಪಾರ್ಕಿಂಗ್ ಬಳಿ ಮುಂಭಾಗದಲ್ಲಿ ಅದು ಏಕಾಏಕಿ ಬ್ಲಾಸ್ಟ್ ಆಗುತ್ತೆ, ಅಂದ್ರೆ ಸ್ಫೋಟಗೊಳ್ಳುತ್ತೆ. ಬಟ್ ಸ್ಫೋಟಗೊಂಡಂತ ಒಂದು ಮರುಕ್ಷಣವೇ ಪಕ್ಕದಲ್ಲಿದ್ದಂತ ಮತ್ತಷ್ಟು ಕಾರುಗಳು ಸಹ ಅವು ಬೆಂಕಿಗೆ ಹತ್ತುಕೊಂಡು ದಗದಗಿ ಉರಿಯುವಷ್ಟ ಪ್ರಾರಂಭವಾಗುತ್ತೆ. ಜನ ಅಲ್ಲಿ ಓಡಾಡುವಂತ ಸ್ಥಿತಿಯಲ್ಲಿ ಅವರು ಬೆಂಕಿಗೆ ಆಹುತಿಯಾಗಿ ಅವರ ದೇಹಗಳು ಛಿದ್ರ ಛಿದ್ರವಾಗಿ ಚೆಲ್ಲಾಪಿಲ್ಲಿ ಆಗುತ್ತೆ ಸ್ನೇಹಿತರೆ. ಒಂದು ಕ್ಷಣ ನಾವೇ ಸಹ ಆ ಜಾಗದಲ್ಲಿದ್ದವರು ಹೇಳ್ತಾರೆ, ನಾವು ದಿಗ್ಭ್ರಮಣೆಯಾಗಿ ನಿಂತ್ಕೊಂಡ್ಬಿಟ್ಟು ಸಾವು ನಡುವೆ ಹೋರಾಟ ಮಾಡ್ತಿದ್ದಾರೆ ಎಷ್ಟೋ ಜನರಲ್ಲಿ. ಈಗ ಆಲ್ರೆಡಿ ಅವರೊಂದು ಸುಮಾರು ಜನ ಆ ಗಾಯಕ್ಕೆ ಒಳಗಾಗಿ ಗಂಭೀರ ಸ್ಥಿತಿಯಲ್ಲಿದ್ದಾರೆ, ಅವರು ಸಹ ಸಾವು ನಡುವೆ ಓಡಾಟ ಹೋರಾಟ ನಡೆಸ್ತಿದ್ದಾರೆ. ಬಟ್ ಯಾಕೆ ದೆಹಲಿಯ ಕೆಂಪುಕೋಟೆ ಮುಂಭಾಗದಲ್ಲಿ ಕಾರ್ ಬ್ಲಾಸ್ಟ್ ಆಯ್ತು? ಆ ಕಾರ್ ಬ್ಲಾಸ್ಟ್ ಆಗಕ್ಕೆ ಕಾರಣ ಏನು? ಎನ್ ಐ ತಂಡ ಬಂದಿ ಅಲ್ಲಿ ಈಗಾಗಲೇ ಪ್ರಾಥಮಿಕ ಹಂತ ಗೊತ್ತಾಗುತ್ತೆ, ಅದು ಎಲೆಕ್ಟ್ರಿಕ್ ಕಾರ್ ಆದ್ರಿಂದ ಅದು ಸ್ಫೋಟಗೊಂಡಿದೆ ಅಂತ ಒಂದ್ ಹೇಳಿದ್ರೆ, ಮತ್ತೊಂದು ಆ ವರದಿಯ ಪ್ರಕಾರ ಇಲ್ಲ, ಅಲ್ಲಿ ಆ ಒಂದು ಸ್ಫೋಟಗೊಳ್ಳುವಂತ ವಸ್ತು ಇತ್ತು, ಆ ಕಾರಣಕ್ಕೋಸ್ಕರ ಅದು ಸ್ಫೋಟಗೊಳ್ತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹಲವು ಕಾರುಗಳು ಬೆಂಕಿಗೆ ಆಹುತಿಯಾಗಿ ಅವು ಉರಿಯೋದು ಪ್ರಾರಂಭ ಆಯ್ತು ಅಂತ ಹೇಳ್ತಾರೆ. ಬಟ್ ಇದಕ್ಕೆ ಪೂರ್ಣ ಇನ್ನ ಮಾಹಿತಿ ತನಿಖೆ ನಡೀತಿದೆ. ಬಟ್ ಯಾಕಾಯ್ತು ಅಲ್ಲೇ? ಈಗ ಬಿಹಾರ ಚುನಾವಣೆ ನಡೀತಿದೆ, ಅದರ ಮೂಲ ಕಾರಣ ಇದೆ ಅಂತ ಒಂದಿಷ್ಟು ರಾಜಕೀಯ ವ್ಯಕ್ತಿಗಳು ಹೇಳ್ತಿದ್ದಾರೆ. ಬಟ್ ನಾನು ಹೇಳ್ತಿರೋದಲ್ಲ, ಜನರು ಹೇಳ್ತಿದ್ದಾರೆ. ಯಾಕೆ ಅದು ದೆಹಲಿಯ ಮುಂಭಾಗ ಕೆಂಪು ಕೋಟೆಯಲ್ಲಿ ಈ ರೀತಿ ಬ್ಲಾಸ್ಟ್ ಆಗಿದೆ ಅಂದ್ರೆ, ನಮ್ಮಂತ ಸಾಮಾನ್ಯ ಜನರು ಸಾರ್ವಜನಿಕ ಸ್ಥಳದಲ್ಲಿ, ಗುಂಪು ಸ್ಥಳಗಳಲ್ಲಿ ಸ್ಫೋಟಗೊಂಡಿದ್ರೆ ಯಾವ ರೀತಿ ಇರ್ಬೋದು? ಎಲ್ಲದಕ್ಕೂ ಒಂದಿಷ್ಟು ಚರ್ಚೆಗಳು ನಡೀತಿದೆ. ಅದು ಜನರು ಬಲಿ ತಗೊಳಕ್ಕಿಂತ ಮುಂಚೆ ಅದು ಏನ್ಕಾಯ್ತು ಅಂತ ದಯವಿಟ್ಟು ಅದು ತನಿಖೆ ನಡೀಬೇಕು. ಇನ್ನೊಂದೇನು ಅಂದ್ರೆ, ಎನ್ ಐ ತಂಡ ಅಲ್ಲಿ ಬಂದಿದೆ, ಅದು ಇನ್ನ ಯಾವ ರೀತಿ ಮಾಹಿತಿ ಕಲೆ ಆಗ್ತಿದೆ ಅಂತ ಗೊತ್ತಾಗ್ಲಿಲ್ಲ. ಬಟ್ ಒಟ್ಟಿನಲ್ಲಿ ಒಂದಿಷ್ಟು ಅಮಾಯಕರ ಜೀವ ಪ್ರಾಣ ಹೋಗಿದೆ. ಬಟ್ ಆ ನಡಿಬಾರದಂತ ಘಟನೆ ನಡೀತಿದೆ, ಮುಂದೊಮ್ಮೆ ಇದನ್ನ ಎಚ್ಚೆತ್ತುಕೊಳ್ಳಬೇಕು. ಬಟ್ ಏನಂದ್ರೆ ರಾಜಕೀಯ ವ್ಯಕ್ತಿಗಳು ನೀವು ಮಾಡುವಂತ ಒಂದು ಕುತಂತ್ರ ಕೆಲಸ ಆಗ್ಬೋದು, ಅಥವಾ ಒಂದಿಷ್ಟು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಇವ್ರ ಪಕ್ಷ ಅವ್ರ ಮೇಲೆ ಹೇಳೋದು, ಅವ್ರ ಪಕ್ಷ ಇವ್ರ ಮೇಲೆ ಹೇಳೋದು, ಈ ವಿಷಯ ಎಷ್ಟೋ ಜನ ಗೊತ್ತೇ ಆಗಿಲ್ಲ. ಸಂಜೆ ನಡೆದಂತ ಈ ಸ್ಫೋಟ ಯಾರಿಗೂ ಗೊತ್ತೇ ಆಗಿಲ್ಲ. ಎಷ್ಟೋ ಏಕೆ ಈ ವಿಷಯ ಗೊತ್ತಾಗದಿರೋಕೆ ಅಂದ್ರೆ ಅದು ಜನಕ್ಕೆ ಗೊತ್ತಾಗ್ತಿಲ್ಲ ಅಂತ ಒಂದು ಕಾರಣ ಅಂದ್ರೆ, ಇಲ್ಲ ಅವರು ಬಿಜೆಪಿ ಅಧಿಕಾರದಲ್ಲಿ ಇರ್ಬೇಕಾದ್ರೆ ಇದಾಗ್ತಿದೆ, ಇಲ್ಲ ಕಾಂಗ್ರೆಸ್ ಇದ್ದಿದ್ರೆ ಈ ರೀತಿ ಆಗಂತ ಒಂದಿಷ್ಟು ಚರ್ಚೆಗಳು ನಡೀತಿದೆ. ಅಂತಿಮವಾಗಿ ಗೊತ್ತಾಗ್ಬೇಕಾಗಿದೆ. ಮುಂದಿನ ಸುದ್ದಿಗಾಗಿ ನೋಡ್ತಾ ಇರಿ Suddi Vichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.